ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಕಾವ್ಯ ಮೇಲೆ ಹಲ್ಲೆ ಮಾಡಿದಂತಹ ಮಾಳು, ಬಿಗ್ ಬಾಸ್ ಮನೆಯಾಗಿದೆ ಯುದ್ಧಭೂಮಿ. ಆಕ್ಚುಲಿ ನಿನ್ನೆ ಲೈವ್ ಅಲ್ಲಿ ಏನೆಲ್ಲ ನಡೀತಪ್ಪ, ಬಿಗ್ ಬಾಸ್ ಈ ಒಂದು ವಾರಕ್ಕೆ ಏನ್ ಟಾಸ್ಕ್ ನೀಡಿದ್ದಾರೆ ಅಂದ್ಬಿಟ್ಟು ಕಂಪ್ಲೀಟ್ ಆಗಿರುವಂತ ಡೀಟೇಲ್ಸ್ ನಾನು ನಿಮ್ಗೆ ಕೊಡ್ತಾ ಹೋಗ್ತೇನೆ. ಆಕ್ಚುಲಿ ಬಿಗ್ ಬಾಸ್ ಅವರು ಈ ಒಂದು ವಾರಕ್ಕೆ ಮನೆಗೆ ಕ್ಯಾಪ್ಟನ್ ಮಾಡೋದಕ್ಕೆ ಒಂದು ಟಾಸ್ಕ್ ನೀಡಿದ್ದಾರೆ. ಆ ಟಾಸ್ಕ್ ಏನಪ್ಪಾ ಅಂದ್ರೆ, ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳು ಐದು ವ್ಯಕ್ತಿಗಳಾಗಿ ಮೂರು ಟೀಮ್ಗಳಾಗಿ ಫಾರ್ಮ್ ಆಗ್ಬೇಕು. ಅಂಡ್ ಗಾರ್ಡನ್ ಏರಿಯಾದಲ್ಲಿ ಬಿಗ್ ಬಾಸ್ ಅವರು ಕೋಲಿನ ಚಕ್ಕೆಯಿಂದ ಮಾಡಿರುವಂತ ಕಾಯಿನ್ಸ್ ನ ಎಸಿತಾರೆ. ಆ ಕಾಯಿನ್ಸ್ ನ ಮೇಲೆ 20, 50, 100 ಅನ್ನೋ ಒಂಥರ ಅಮೌಂಟ್ ತರ ಬರ್ದಿರ್ತಾರೆ. ಆ ಒಂದು ಕಾಯಿನ್ಸ್ ನ ಹೆಚ್ಚಿಗೆ ಯಾವ ಒಂದು ತಂಡ ಕಲೆಕ್ಟ್ ಮಾಡ್ತಾರೋ ಆ ಒಂದು ತಂಡ ಈ ವಾರದ ಕ್ಯಾಪ್ಟನ್ ಆಗುವಂತ ಕಂಟೆಂಡರ್ಗೆ ಆ ಒಂದು ತಂಡ ಸೆಲೆಕ್ಟ್ ಆಗ್ತದೆ. ಈ ಒಂದು ತಂಡಗಳು ಯಾವ್ಯಾವೆಲ್ಲ ಫಾರ್ಮ್ ಆಗಿದೆಯಪ್ಪ ಅಂದ್ರೆ, ಮೊದಲಿಗೆ ಕಾವ್ಯ, ಗಿಲ್ಲಿ, ಚಂದ್ರಪ್ರಭಾ ಮತ್ತೆ ರಿಷಾ ಅವರು ಅಂಡ್ ಧ್ರುವಂತ್ ಅವರು. ಎರಡನೇದಾಗಿ ಧನುಷ್ ಅವರು, ಮ್ಯೂಟೆಂಟ್ ರವಿ ಅವರು, ಮಲ್ಲಮ್ಮನವರು, ಜಾನ್ವಿ ಅವರು, ಸ್ಪಂದನ ಅವರು. ಅಂಡ್ ಮೂರನೇ ತಂಡವಾಗಿ ಮಾಳು ಅವರು, ಅಭಿ ಅವರು, ಸೂರಜ್ ಅವರು, ರಕ್ಷಿತಾ ಅವರು, ರಶಿಕಾ ಅವರು ಟೀಮ್ ಫಾರ್ಮ್ ಮಾಡ್ಕೊಂಡಿದ್ದಾರೆ. ಟೀಮ್ಗಳ ಹೆಸರುಗಳನ್ನ ಏನ್ ಇಟ್ಕೊಂಡಿದ್ದಾರೆ ಅಂದ್ರೆ, ಹುಲಿ ಟೀಮ್ ಇಟ್ಕೊಂಡಿದ್ದಾರೆ, ಗರುಡ ಟೀಮ್ ಇಟ್ಕೊಂಡಿದ್ದಾರೆ, ಅಂದ್ರೆ ತಿಮಿಂಗಳ ಅಂತ ಟೀಮ್ ನ ಹೆಸರನ್ನ ಇಟ್ಕೊಂಡಿದ್ದಾರೆ. ಈ ಒಂದು ಟಾಸ್ಕ್ ನ ಸಂದರ್ಭದಲ್ಲಿ ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿರುವಂತ ಒಂದು ಇನ್ಸಿಡೆಂಟ್ ನಡೀತು. ಅದೇನಪ್ಪಾ ಅಂದ್ರೆ, ಮಾಳು ಅವರು ಕಾವ್ಯ ಅವ್ರ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳ್ಬೋದು. ಯಾಕೆ ಅಂದ್ರೆ, ಈ ಒಂದು ಟಾಸ್ಕ್ ನಲ್ಲಿ ಕಾಯಿನ್ಸ್ ನ ಕಲೆಕ್ಟ್ ಮಾಡೋದಾದ್ಮೇಲೆ ಕಂಟೆಸ್ಟೆಂಟ್ ಗಳು ಕಾಯಿನ್ಸ್ ನ ಸೆಲೆಕ್ಟ್ ಮಾಡ್ಕೊಬೇಕಾಯ್ತು. ಎದುರಾಳಿ ತಂಡದವರು ಅಟ್ಯಾಕ್ ಮಾಡಿ ಕಾಯಿನ್ಸ್ ನ ಕಿತ್ಕೊಳ್ಳುವಂತ ಚಾನ್ಸಸ್ ಸಹ ಇದೆ ಅಂದ್ಬಿಟ್ಟು ಸಂಚಾಲಕರು ಹೇಳಿದ್ರು. ಈ ಒಂದು ಸಂದರ್ಭದಲ್ಲಿ ಬೇರೆ ಎರಡು ತಂಡಗಳು ಅಭಿಯವರ ತಂಡದ ಮೇಲೆ ಏನು ಟಾರ್ಗೆಟ್ ಮಾಡಿ ಕಾಯಿನ್ಸ್ ನ ಕಿತ್ಕೊಳ್ಳೋಕೆ ಪ್ರಯತ್ನ ಪಡುವಾಗ ಮಾಳು ಅವ್ರನ್ನ ಸೈಡ್ಗೆ ಕರ್ಕೊಂಬಂದು ಲಾಕ್ ಮಾಡಿದ್ರು. ಅಲ್ಲಿಂದ ಮಾಳು ಅವರು ಬಿಡಿಸ್ಕೊಂಡು ಹೋಗಿ ಏನು ಬೆಡ್ ಮೇಲೆ ಇದ್ದಂತ ಕಾವ್ಯ ಕತ್ತಿ ಹಿಡಿದ್ಬಿಟ್ಟು ಜೋರಾಗಿ ಎಳೆದು ಸೈಡ್ಗೆ ಎತ್ತಿ ಬಿಸಾಕಿದ್ರು. ಈ ಒಂದು ಸಂದರ್ಭದಲ್ಲಿ ಬೆಡ್ ಮೇಲೆ ಇದ್ದಂತ ಕಾವ್ಯ ಹೋಗಿ ಅದೇ ಬೆಡ್ರೂಮ್ ನಲ್ಲಿ ಏನ್ ಸ್ಟೇರ್ಸ್ ಇದೆ ಅಲ್ಲೋಗಿ ಬಿದ್ರು. ಆಕ್ಚುಲಿ ದೊಡ್ಡದಾಗಿ ಏಟೇನ್ ಬೀಳಿಲ್ಲ, ಬಟ್ ತುಂಬಾನೇ ತುಂಬಾ ಹಾರ್ಶ್ ಆಗಿ ಎತ್ತಿ ಬಿಸಾಕಿದ್ರು. ಈ ಒಂದು ಮೂಮೆಂಟ್ ನೋಡಿದಾಗ ಹೀಟ್ ಆಫ್ the moment ಅಲ್ಲಿ ಏನು ತನ್ನ ತಂಡದ ಕಾಯಿನ್ಸ್ ನ ಸೇವ್ ಮಾಡೋದಕ್ಕೋಸ್ಕರ ಅಟ್ಯಾಕ್ ಮಾಡಿದ್ರು ಅಥವಾ ಆ ತರ ಫಿಸಿಕಲಿ ಬಿಹೇವ್ ಮಾಡಿದ್ರು ಮಾಡುವವರಂತ ಕಾಣಿಸಿದ್ರು ಸಹಾನು, ಇವ್ರು ಬೇಕಾದ್ರೆ ಕಾಲ್ ಹಿಡ್ಕೊಂಡು ಕೈ ಹಿಡ್ಕೊಂಡು ಸೈಡ್ಗೆ ಎಳ್ಕೊಂಡ್ ಬರ್ಬೋದಾಯ್ತು ಕಾವ್ಯ ಅವ್ರನ್ನ ಅಂತ ನನಗನ್ನಿಸ್ತು. ಲೈವ್ ನೋಡ್ಬೇಕಾದ್ರೆ ತುಂಬಾ ಅಂದ್ರೆ ತುಂಬಾನೇ ರಾಂಗ್ ಆಗಿ ಕಾಣಿಸುತ್ತೆ ಹೊರಗಡೆ, ಅದು ಪೋಟ್ರೈ ಆಗುತ್ತೆ ಜನಗಳಿಗೆ. ಯಾಕಂದ್ರೆ ಒಂದ್ ಹೆಣ್ಮಗಳ ಮೇಲೆ ಅಷ್ಟು ಕತ್ತಿ ಹಿಡ್ಕೊಂಡು ಜೋರಾಗಿ ಎತ್ತಿ ಸೈಡ್ಗೆ ಬಿಸಾಕುವಂತ ಅವಶ್ಯಕತೆ ಇರ್ಲಿಲ್ಲ. ಅಲ್ಲಿ ಮನೆಯಲ್ಲಿದ್ದಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಕಾಯಿನ್ಗಳನ್ನ ಕಿತ್ಕೊಳ್ಳೋದಕ್ಕೆ, ಕಾಯಿನ್ ಅವ್ರ ಹತ್ರ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಒಬ್ಬರ ಮೇಲೆ ಒಬ್ರು, ಒಂದು ತಂಡದ ಮೇಲೆ ಇನ್ನೊಂದು ತಂಡದವ್ರು ಅಟ್ಯಾಕ್ ಮಾಡ್ತಾನೆ ಇದ್ರು. ಬಟ್ ಯಾರೂನು ಅಷ್ಟು ಫಿಸಿಕಲ್ ಆಗಿ ಕತ್ತಿ ಹಿಡ್ಕೊಂಡು ಜೋರ್ ಜೋರಾಗಿ ಎಳ್ದಾಡೋ ರೇಂಜ್ ಹೋಗ್ಲಿಲ್ಲ, ಕಾಲು ಕೈ ಹಿಡ್ಕೊಂಡಿಲ್ಲ, ಲಾಕ್ ಮಾಡೋನೋ ಪ್ರಯತ್ನ ಪಡ್ತಾ ಇದ್ರು. ಮಾಳು ಅವರು ಅವ್ರ ತಂಡದ ಕಾಯಿನ್ಸ್ ನ ಸೇವ್ ಮಾಡ್ಕೊಬೇಕು ಅನ್ನೋ ಒಂದು ಭರದಲ್ಲಿ ಅಷ್ಟು ಸಡನ್ ಆಗಿ ಅಷ್ಟು ರ್ಯಾಶ್ ಆಗಿ ಬಿಹೇವ್ ಮಾಡಬಾರ್ದಾಯ್ತು. ಅಂಡ್ ಮನೆಯಲ್ಲಿದ್ದಂತ ಸಂಚಾಲಕರು ಸಹ ಬುದ್ಧಿ ಮಾತು ಹೇಳಿದ್ರು ಯಾರು ಮಾಲು ಅವರಿಗೆ, ನೀವು ಅಷ್ಟೊಂದು ರಾಂಗ್ ಆಗಿ ಬಿಹೇವ್ ಮಾಡುವಂತ ಅವಶ್ಯಕತೆ ಇಲ್ಲ, ನೀವು ಡಿಫೆಂಡ್ ಮಾಡ್ಕೊಳ್ಳಿ ಅಥವಾ ಅಟ್ಯಾಕ್ ಮಾಡ್ಕೊಳ್ಳಿ, ಬಟ್ ಹಲ್ಲೆ ಮಾಡೋ ರೇಂಜ್ಗೆಲ್ಲ ಹೋಗಕ್ ಹೋಗ್ಬೇಡಿ ಅಂತ. ಈ ಒಂದು ಸಂದರ್ಭದಲ್ಲಿ ನನ್ಗೆ ಕಾವ್ಯ ಅವರು ತುಂಬಾ ಅಂದ್ರೆ ತುಂಬಾ ಇಷ್ಟ ಆದ್ರು. ಆ ಒಂದು ಇನ್ಸಿಡೆಂಟ್ ನಡೆದ್ರು ಮಾಳು ಅವರು ಕಾವ್ಯ ಅವ್ರ ಮೇಲೆ ಆ ತರ ಬಿಹೇವ್ ಮಾಡೋರು ಸಹ ಕಾವ್ಯ ಅವ್ರು ಏನು ರಿಯಾಕ್ಟ್ ಆಗ್ಲಿಲ್ಲ. ಯಾಕಂದ್ರೆ ಗೇಮ್ ಆಕ್ಚುಲಿ ಇದು ಅಟ್ಯಾಕ್ ಮಾಡೋದು, ಡಿಫೆಂಡ್ ಮಾಡೋ ಗೇಮ್ ಆಗಿರೋದ್ರಿಂದ ಮೇ ಬಿ ಮಾಡುವವರು ಅವ್ರಿಗೆ ಗೊತ್ತಿಲ್ದಿರನೇ ಈ ಒಂದು ತಪ್ಪು ಮಾಡಿರ್ಬೋದು ಅಂತ ಅವರು ಸಹ, ಕಾವ್ಯ ಅವರು ಸಹ ಅನ್ಕೊಂಡ್ರು. ಸೊ ಕಾವ್ಯ ಅವರು ಈ ಮ್ಯಾಟರ್ ತುಂಬಾ ಅಂದ್ರೆ ತುಂಬಾ ಸೀರಿಯಸ್ ಆಗಿ ಏನು ರೈಸ್ ಮಾಡೋಕ್ಕಾಗಿರ್ಬೋದು, ಜೋರ್ ಜೋರಾಗಿ ಮಾತಾಡೋದಕ್ಕಾಗಿ ಪ್ರಯತ್ನ ಪಡ್ಲಿಲ್ಲ. ಅಲ್ಲಿಂದ ಎದ್ ಬಂದು ಗಾರ್ಡನ್ ಅಲ್ಲಿ ಸ್ವಲ್ಪ ಹೊತ್ತು ವಾಕ್ ಮಾಡಿ ಸರಿ ಅಂತ ಮತ್ತೆ ಏನೋ ಒಂದು ಟಾಸ್ಕ್ ನೀಡಿದ್ರು. ಆ ಒಂದು ಟಾಸ್ಕ್ ನಲ್ಲಿ ಮತ್ತೆ ಪಾರ್ಟಿಸಿಪೇಟ್ ಮಾಡಕ್ಕೆ ಬಿಗ್ ಬಾಸ್ ಮನೆಗೆ ವಾಪಸ್ ತೆರಳಿದ್ರು ಒಳಗಡೆಗೆ. ಈ ಒಂದು ಸಿಚುವೇಶನ್ ನಿಮ್ಗೆ ಕ್ಲಿಯರ್ ಕಟ್ ಆಗಿ ನಾನು ಈಗ ಎಕ್ಸ್ಪ್ಲೇನ್ ಮಾಡಿದೆ. ಈ ಒಂದು ಸಿಚುವೇಶನ್ ಅಲ್ಲಿ ಮಾಡುವಾರ್ದು ತಪ್ಪಿದ್ಯಾ ಅಂತ ನಿಮ್ಗೆ ಏನ್ ಅನಿಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಆಕ್ಚುಲಿ ನಿನ್ನೆ ಲೈವ್ ಅಲ್ಲಿ ಏನೇನೆಲ್ಲ ನಡೀತಪ್ಪ ಅಂದ್ರೆ, ಬಿಗ್ ಬಾಸ್ ಅವರು ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳಿಗೆ ಒಂದು ಟಾಸ್ಕ್ ನೀಡಿದ್ರು. ಆ ಟಾಸ್ಕ್ ಏನಪ್ಪಾ ಅಂದ್ರೆ, ಮನೇಲಿರುವಂತ ಕಂಟೆಸ್ಟೆಂಟ್ ಗಳು ಐದೈದು ವ್ಯಕ್ತಿಗಳಾಗಿ ಮೂರು ಟೀಮ್ಗಳಾಗಿ ಫಾರ್ಮ್ ಆಗ್ಬೇಕು. ಮೂರು ಟೀಮ್ಗಳಾಗಿ ಫಾರ್ಮ್ ಆಗಿರುವಂತ ಮನೆ ಕಂಟೆಸ್ಟೆಂಟ್ ಗಳು ಗಾರ್ಡನ್ ಏರಿಯಾದಲ್ಲಿ ಬಿಗ್ ಬಾಸ್ ಅವರು ಮರದ ಚಕ್ಕೆಯಿಂದ ಮಾಡಿರುವಂತ ಕಾಯಿನ್ಸ್ ನ ಎಸೆತಾರೆ. ಆ ಒಂದು ಕಾಯಿನ್ಸ್ ನ ಕಲೆಕ್ಟ್ ಮಾಡ್ಕೊಬೇಕು. ಯಾವ ಒಂದು ತಂಡದ ಹತ್ರ ಹೆಚ್ಚಿನ ಪಾಯಿಂಟ್ಸ್ ಇರ್ತದೆ, ಹೆಚ್ಚಿನ ಕಾಯಿನ್ಸ್ ಇರ್ತದೆ, ಆ ಒಂದು ತಂಡ ಈ ವಾರ ಬರುವಂತ ಕ್ಯಾಪ್ಟನ್ಸಿ ಕಂಟೆಂಡರ್ ಗೆ ಸೆಲೆಕ್ಟ್ ಆಗ್ತಾರೆ. ಮತ್ತು ಆ ಒಂದು ತಂಡದಿಂದ ಒಬ್ರು ಕ್ಯಾಪ್ಟನ್ ಆಗ್ತಾರೆ ಈ ಬಾರಿ. ಸೊ ಅದಕ್ಕೆ ಈ ಒಂದು ಟಾಸ್ಕ್ ನ ಪ್ಲಾನ್ ಮಾಡಿದ್ರು. ಈ ಒಂದು ಟಾಸ್ಕ್ ನಲ್ಲಿ ಐದೈದು ಜನರಾಗಿ ಯಾವ್ಯಾವ ಎಲ್ಲ ಟೀಮ್ ಫಾರ್ಮ್ ಆಗಿತ್ತಪ್ಪ ಅಂದ್ರೆ, ಮೊದಲಿಗೆ ಗಿಲ್ಲಿ ಅವರು, ಕಾವ್ಯ ಅವರು, ಚಂದ್ರಪ್ರಭಾ ಅವರು, ಮತ್ತೆ ರಿಷಾ ಅವರು ಅಂಡ್ ಧ್ರುವಂತ್ ಅವರು ಒಂದು ಟೀಮ್ ಆಗಿ ಫಾರ್ಮ್ ಆಗಿದ್ರು. ಅಂಡ್ ಎರಡನೇ ತಂಡದಾಗಿ ಧನುಷ್ ಅವರು, ರಘು ಅವರು, ಮಲ್ಲಮ್ಮನವರು, ಜಾನ್ವಿ ಅವರು, ಸ್ಪಂದನ ಅವರು ಟೀಮ್ ಆಗಿ ಫಾರ್ಮ್ ಆಗಿದ್ರು. ಮೂರನೇ ಟೀಮ್ ಆಗಿ ಮಾಳು ಅವರು, ಅಭಿ ಅವರು, ಸೂರಜ್ ಅವರು, ರಕ್ಷಿತಾ ಅವರು, ರಶಿಕಾ ಅವರು ಟೀಮ್ ಆಗಿ ಫಾರ್ಮ್ ಆಗಿದ್ರು. ಅಂಡ್ ಸುತಿ ಅವರು ಮತ್ತು ಮತ್ತೆ ಅಶ್ವಿನಿ ಗೌಡ ಅವರು ಈ ಒಂದು ಗೇಮ್ಗೆ ಸಂಚಾಲಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಮೊದಲಿಗೆ ಈ ಒಂದು ಟಾಸ್ಕ್ ಪ್ರಾರಂಭವಾದಾಗ ಮನೆಯಲ್ಲಿದ್ದಂತಹ ಕಂಟೆಸ್ಟೆಂಟ್ ಏನು ಮೂರು ತಂಡಗಳಲ್ಲಿ ಇಬ್ಬಿಬ್ರು ವ್ಯಕ್ತಿಗಳಾಗಿ ಗಾರ್ಡನ್ಗೆ ಬಂದ್ಬಿಟ್ಟು ಕಾಯಿನ್ಸ್ ನ ಕಲೆಕ್ಟ್ ಮಾಡ್ಬೇಕಾಗಿತ್ತು. ಮೊದಲಿಗೆ ಬಂದಂತ ಕಂಟೆಸ್ಟೆಂಟ್ ಗಳು ಯಾರಪ್ಪ ಅಂದ್ರೆ, ಮ್ಯೂಟೆಂಟ್ ರಘು ಅವರು ಮತ್ತೆ ಧನುಷ್ ಅವರು ಅಂಡ್ ಗಿಲ್ಲಿ ಅವರು ಮತ್ತೆ ಧ್ರುವಂತ್ ಅವರು ಅಂಡ್ ಅಭಿ ಅವರು ಮತ್ತೆ ಸೂರಜ್ ಅವರು ಬಂದ್ರು. ಈ ಒಂದು ಮೊದಲನೇ ರೌಂಡ್ ನಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಕೆಲಸ ನಡೀತಾ ಅದೇನಪ್ಪಾ ಅಂದ್ರೆ, ಸೂರಜ್ ಅವ್ರು ಏನಿದ್ದಾರೆ, ಸೂರಜ್ ಅವರು ರಘು ಅವರ ಕಾಲಿಡ್ಕೊಂಡು ಲಾಕ್ ಮಾಡಿ ರಘು ಅವರನ್ನ ಸೈಡ್ಗೆ ತಗೊಂಬಂದ್ಬಿಟ್ರು. ಗೇಮ್ ನಲ್ಲಿ ಇವರು ಕಾಯಿನ್ಸ್ ನ ಕಲೆಕ್ಟ್ ಮಾಡಬಾರ್ದು ಅಂತ. ಸೊ ಅವಾಗ ಅಭಿ ಅವರು ಫ್ರೀಯಾಗಿ ಕಾಯಿನ್ಸ್ ನ ಕಲೆಕ್ಟ್ ಮಾಡ್ಬೋದು ಅಂತ. ಅಂಡ್ ರಘು ಅವರು ಯಾವಾಗ ಸೂರಜ್ ಅವರು ಇವ್ರನ್ನ ಸೈಡ್ಗೆ ಎಳ್ಕೊಂಬಂದು ಲಾಕ್ ಮಾಡಿದ್ರು, ರಘು ಅವರನ್ನೇ ಉಲ್ಟಾ ಸೂರಜ್ ಅವ್ರ ಮೇಲೆ ಕುತ್ಕೊಂಡು ಸೂರಜ್ ಅವ್ರನ್ನ ಲಾಕ್ ಮಾಡಿ ಅಲ್ಲೇ ಕುತ್ಕೊಂಡಿದ್ರು. ಈ ಒಂದು ಗೇಮ್ ನಲ್ಲಿ ಫಸ್ಟ್ನೇ ರೌಂಡ್ ನಲ್ಲಿ ಧನುಷ್ ಅವರು ಮತ್ತೆ ಗಿಲ್ಲಿ ಅವರು ಮತ್ತೆ ಅಭಿ ಅವರು ತುಂಬಾನೇ ಕಾಯಿನ್ಸ್ ಕಲೆಕ್ಟ್ ಮಾಡಿದ್ರು. ಮೇಲ್ನೋಟಕ್ಕೆ ಅಭಿ ಅವರು ತುಂಬಾನೇ ಕಾಯಿನ್ಸ್ ಕಲೆಕ್ಟ್ ಮಾಡ್ದಂಗೆ ನಮ್ಗೆ ಅನಿಸ್ತಾ ಇತ್ತು. ಅಂಡ್ ನಮ್ಮ ಗಿಲ್ಲಿ ಅವರು ಕಲೆಕ್ಟ್ ಮಾಡಿದಂತ ಕಾಯಿನ್ಸ್ ನೆಲ್ಲಾನು ಪ್ಯಾಂಟ್ ಅಲ್ಲಿ ಇಟ್ಕೊಂತಾ ಇದ್ರು. ಇನ್ ಕೇಸ್ ಯಾರಾದ್ರೂ ಕಿತ್ಕೊಳಕ್ ಬಂದ್ರು ಸಹ ಪ್ಯಾಂಟ್ ಒಳಗಡೆ ಯಾರು ಕೈ ಹಾಕೋಂಗಿಲ್ಲ ಅಂದ್ಬಿಟ್ಟು ಪ್ಯಾಂಟ್ ಒಳಗಡೆ ಇಟ್ಕೊಳ್ತಾ ಇದ್ರು. ಅಂಡ್ ಮೊದಲನೇ ರೌಂಡ್ ಕಂಪ್ಲೀಟ್ ಆಯ್ತು. ಮೊದಲನೇ ರೌಂಡ್ ಕಂಪ್ಲೀಟ್ ಆಗ್ತಾನೆ ನಮ್ಮ ಸಂಚಾಲಕರು ಏನಿದ್ರು, ಎಸ್ಪೆಷಲಿ ನಮ್ಮ ಸುದಿ ಅವರು ಕಂಟೆಸ್ಟೆಂಟ್ ಗಳು ಏನ್ ಹೇಳೋದು ಅಂದ್ರೆ, ಬೇಕಾದ್ರೆ ನೀವು ಬೇರೆ ತಂಡದ ಹತ್ರ ಇರುವಂತ ಕಾಯಿನ್ಸ್ ನ ಕಿತ್ಕೊಬಹುದು, ನಿಮ್ ಪರವಾಗಿ ನೀವು ಅದನ್ನ ತಗೊಬೋದು ಅಂತ ಹೇಳಿದ್ರು. ಈ ಮಾತನ್ನ ಕೇಳಿದ ತಕ್ಷಣನೇ ಮನೆಯಲ್ಲಿ ಇದ್ದಂತ ಕಂಟೆಸ್ಟೆಂಟ್ ಗಳು ಮತ್ತೆ ವೈಲ್ಡ್ ಆಗೋದಕ್ಕೆ ಸ್ಟಾರ್ಟ್ ಆಗೋದ್ರು. ರಘು ಅವ್ರು ಹೋಗ್ಬಿಟ್ಟು ಏನು ಗಿಲ್ಲಿ ಅವ್ರ ಪ್ಯಾಂಟ್ ಅಲ್ಲಿ ಕಾಯಿನ್ಸ್ ನ ಮಚ್ಚಿಟ್ಕೊಂಡಿದ್ರು. ಆ ಒಂದು ಕಾಯಿನ್ಸ್ ನ ಕಿತ್ಕೊಳ್ಳೋಕ್ ಪ್ರಯತ್ನ ಪಟ್ರು. ಅಂಡ್ ಕೆಲವೊಂದು ಕಾಯಿನ್ಸ್ ಸಹ ಕಿತ್ಕೊಂಡ್ರು. ಅಂಡ್ ಅಲ್ಲಿಂದ ಗೇಮ್ ಶಿಫ್ಟ್ ಆಗಿ ಬಿಗ್ ಬಾಸ್ ಮನೆ ಒಳಗಡೆ ಬಂತು. ಈಗಾಗ್ಲೇ ಫಸ್ಟ್ನೇ ರೌಂಡ್ ಅಲ್ಲಿ ಹೈಯೆಸ್ಟ್ ಕಾಯಿನ್ಸ್ ಕಲೆಕ್ಟ್ ಮಾಡಿದಂತ ಅಭಿ ಅವರು ಸೀದಾ ಬೆಡ್ರೂಮ್ ಹೋಗ್ಬಿಟ್ಟು ಬೆಡ್ ಮೇಲೆ ಮಲ್ಕೊಂಡು ಈಗಾಗ್ಲೇ ಕಲೆಕ್ಟ್ ಮಾಡಿರೋ ಅಂತ ಕಾಯಿನ್ಸ್ ನ ರಿಮೈನಿಂಗ್ ಅವ್ರ ತಂಡದ ಏನು ಕಂಟೆಸ್ಟೆಂಟ್ ಗಳಿದ್ದಾರೆ ಅವರು ಸೇವ್ ಮಾಡೋದಕ್ಕೆ ನಿಂತ್ಕೊಂಡಿದ್ರು. ಈ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಂತಹ ಈ ರಿಮೈನಿಂಗ್ ಎರಡು ತಂಡಗಳು ಅವರ ಒಂದು ಕಾಯಿನ್ಸ್ ನ ಅವ್ರು ಸೇವ್ ಮಾಡ್ಕೊಂಡು ಅಭಿ ಅವ್ರ ಹತ್ರ ಈಗಾಗಲೇ ಜಾಸ್ತಿ ಇರೋದ್ರಿಂದ ಅದನ್ನ ಕಿತ್ಕೊಳ್ಳೋಣ ಅಂತ ಪ್ಲಾನ್ ಮಾಡ್ತಾ ಇದ್ರು. ಇಷ್ಟರಲ್ಲಿ ಮ್ಯೂಟೆಂಟ್ ರಘು ಅವರು ಧ್ರುವಂತ್ ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ರು ಕಾಯಿನ್ಸ್ ನ ಕಿತ್ಕೊಳ್ಳೋದಕ್ಕೆ. ಈ ಒಂದು ಅಟ್ಯಾಕ್ ಮಾಡಿದ ಸಂದರ್ಭದಲ್ಲಿ ಮ್ಯೂಟೆಂಟ್ ರಘು ಅವರು ಏನು ಚಂದ್ರಪ್ರಭು ಅವ್ರ ಕಾಲು ಹಿಡ್ಕೊಂಡು ಎತ್ತು ಸೈಡ್ ಬಿಸಾಕಿದ್ರು. ಅಂಡ್ ಅಲ್ಲಿ ಏನು ನಾರ್ಮಲ್ ಆಗಿ ಗಿಲ್ಲಿ ಅವ್ರ ತಂಡದಲ್ಲಿ ಏನು ಲೇಡಿ ಕಂಟೆಸ್ಟೆಂಟ್ ಗಳಿದ್ದಾರೆ, ರಿಷಾ ಅವರು, ಇವ್ರ ಮೇಲೆ ಸಹ ಸ್ವಲ್ಪ ಕಾವ್ಯ ಅವ್ರ ಮೇಲೆ ಸಹ ಇವ್ರು ಸ್ವಲ್ಪ ಜೋರ್ ಜೋರಾಗಿ ತೊಳ್ಳೋಣ ತರ ಕಿತ್ಕೊಂಡ್ರು. ಧನು ಆಕ್ಚುಲಿ ಒಂದ್ ಕಾಯಿನ್ ಕಿತ್ಕೊಂಡೇ ಕಿತ್ಕೊಂಡ್ಬಿಟ್ರು ಧ್ರುವಂತ್ ಅವ್ರ ಹತ್ರ. ಈ ಒಂದು ಸಂದರ್ಭದಲ್ಲಿ ಇನ್ನೊಂದು ಒಂದ್ ಸೀರಿಯಸ್ ಆಗಿರುವಂತ ಮ್ಯಾಟರ್ ನಡೀತಾ, ಅದೇನಪ್ಪಾ ಅಂದ್ರೆ ಯಾವಾಗ ಇವರು ಮ್ಯೂಟೆಂಟ್ ರಘು ಅವರು ಹೋಗಿ ಅಟ್ಯಾಕ್ ಮಾಡಿ ಗಿಲ್ಲಿ ಅವ್ರ ಟೀಮ್ ಮೇಲೆ ಕಾಯಿನ್ಸ್ ನ ಕಿತ್ಕೊಳ್ಳೋಕ್ ಪ್ರಯತ್ನ ಪಟ್ಟರು, ತುಂಬಾ ಹೊತ್ತು ಅಲ್ಲಿ ತಳ್ಳಾಟ ಅದೆಲ್ಲ ಆಯ್ತು. ಇವ್ರಿಗೆ ರಘು ಅವ್ರಿಗೆ ಒಂಥರ ತುಂಬಾ ಸುಸ್ತಾಗೋಯ್ತು, ತುಂಬಾ ಅಂದ್ರೆ ತುಂಬಾ ಹೊತ್ತು ಒಂಥರ ಉಸಿರಾಟಕ್ಕೆ ತೊಂದರೆ ಆದಂಗೆ ಕಾಣಿಸ್ತಾ ಇತ್ತು ಲೈವ್ ಅಲ್ಲಿ. ಇವ್ರು ಹೋಗಿ ಅಟ್ಯಾಕ್ ಮಾಡಿದ್ದೇಕೆ ಮತ್ತೆ ಇವರೇ ಆಮೇಲೆ ಸುಸ್ತಾಗಿ ಮಲಗಿದ್ಯಾಕೆ ಅಂತ ನನ್ಗೆ ಅರ್ಥನೇ ಆಗ್ಲಿಲ್ಲ. ಇವ್ರನ್ನ ಸಮಾಧಾನ ಮಾಡಕ್ಕೆ ತುಂಬಾ ಹೊತ್ತು ಇವ್ರಿಗೆ ನೀರ್ ಕುಡ್ಸಿದಾಗಿರ್ಬೋದು, ಮನೇಲಿ ಇದ್ದಂತ ರಿಮೈನಿಂಗ್ ಕಂಟೆಸ್ಟೆಂಟ್ಗಳು ಇವ್ರಿಗೆ ಅಲ್ಲಿದ್ದಂತ ಪಿಲ್ಲೋ ತಗೊಂಡು ಗಾಳಿ ಬೀಸ್ತಾ ಇದ್ರು, ಇವ್ರು ಬೇಗ ಸ್ವಲ್ಪ ಚೇತರಿಸ್ಕೊಳ್ಳಿ ಅಂತ. ಕೊನೆಗೂ ಅವ್ರು ಚೇತರಿಸ್ಕೊಳ್ಳೋದು ಕಷ್ಟ ಅಂತ ಕಾಣಿಸ್ತು. ಬಿಗ್ ಬಾಸ್ ಅವರೇ ಕನ್ಫೆಷನ್ ರೂಮ್ಗೆ ಕರೆದ್ರು. ಕನ್ಫೆಷನ್ ರೂಮ್ಗೆ ಕರೆದ್ಬಿಟ್ಟು ರಘು ಅವ್ರನ್ನ ಮಾತಾಡ್ಸಿದ್ರು, ಯಾಕೆ ಏನಾಯ್ತು, ನಿಮ್ಗೆ ಏನಾದ್ರು ಸೀರಿಯಸ್ ಆಗ್ತಾ ಇದೆ, ಡಾಕ್ಟರ್ನ ಏನಾದ್ರು ಕರಿಬೇಕಾ ಅಂತ. ಅಂಡ್ ರಘು ಅವರು ಇಲ್ಲ ನಾನು ಓಕೆ ಅಂತ ಹೇಳ್ಬಿಟ್ಟು ಮತ್ತೆ ಗೇಮ್ ಕಂಟಿನ್ಯೂ ಮಾಡೋದಕ್ಕೆ ಹೊರಗಡೆ ಬಂದ್ರು. ಈ ಒಂದು ಸಂದರ್ಭದಲ್ಲಿ ಅಭಿ ಅವ್ರ ಹತ್ರ ಹೆಚ್ಚಿನ ಕಾಯಿನ್ಗಳು ಇದ್ದಿದ್ರಿಂದ ಗಿಲ್ಲಿ ಮತ್ತು ಧನುಷ್ ಅವ್ರ ಟೀಮ್ ಏನ್ ಪ್ಲಾನ್ ಮಾಡಿದ್ರು ಅಂದ್ರೆ, ಇಬ್ರು ಸೇರ್ಬಿಟ್ಟು ನಾವು ಹೋಗ್ಬಿಟ್ಟು ಅಭಿ ಅವ್ರ ಟೀಮ್ ಮೇಲೆ ಅಟ್ಯಾಕ್ ಮಾಡೋಣ, ಒಬ್ಬೊಬ್ರು ಒಬ್ಬೊಬ್ರನ್ನ ಲಾಕ್ ಮಾಡೋಣ, ಮತ್ತೆ ಅಭಿ ಹತ್ರ ಇರೋದನ್ನ ಕಾಯಿನ್ಸ್ ನ ಕಿತ್ಕೊಳ್ಳೋಣ ಅಂತ ಪ್ಲಾನ್ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವರು ಮತ್ತೆ ಧ್ರುವಂತ್ ಅವರು ಮತ್ತೆ ಅಭಿ ಅವರು ಅವ್ರ ಹತ್ರ ಇದ್ದಂತ ಕಾಯಿನ್ಸ್ ನ ಹೋಗ್ಬಿಟ್ಟು ಇವರು ಗಿಲ್ಲಿ ಅವರು ಮತ್ತೆ ಧ್ರುವಂತ್ ಅವರು ಬಾತ್ರೂಮ್ ಅಲ್ಲಿ ಮಚ್ಚಿಟ್ ಬಂದ್ರೆ, ಧನುಷ್ ಅವರು ಹೋಗ್ಬಿಟ್ಟು ಫಸ್ಟ್ನೇ ಬಾಲ್ಕನಿ ಏನಿದೆ ಫಸ್ಟ್ನೇ ಬಾಲ್ಕನಿಯ ಸೋಫಾ ಕೆಳಗಡೆ ಮಚ್ಚಿಕ್ ಬಂದ್ರು ಕಾಯಿನ್ಸ್ ನ. ನಂತರ ಇವರಿಬ್ರು ಟೀಮ್ಗಳು ಮಾತಾಡ್ಕೊಂಡು ಅಟ್ಯಾಕ್ ಮಾಡೋದಕ್ಕೆ ಹೋದ್ರು ಅಭಿ ಅವ್ರ ಟೀಮ್ ಮೇಲೆ. ಅಭಿ ಅವ್ರ ಟೀಮ್ ಮೇಲೆ ಅಟ್ಯಾಕ್ ಮಾಡಕ್ ಬೇಕಾದ್ರೆ ಧನುಷ್ ಅವ್ರು ಹೋಗ್ಬಿಟ್ಟು ಸೂರಜ್ ಅವ್ರನ್ನ ಲಾಕ್ ಮಾಡಿದ್ರು. ಅಂಡ್ ನಮ್ಮ ಗಿಲ್ಲಿ ಅವರು ರಕ್ಷಿತಾ ಅವ್ರ ಕಾಲು ಹಿಡ್ಕೊಂಡು ಜೋರಾಗಿ ಎಳ್ಕೊಂಡ್ ಬರ್ಬೇಕಾದ್ರೆ ಶೂ ಕೈಗೆ ಬಂತು. ಮೊದಲನೇ ಸರಿ ನನಗೆ ಸಿಕ್ಕಾಪಟ್ಟೆ ನಗು ಬಂತು. ಆಮೇಲೆ ಹೋಗ್ಬಿಟ್ಟು ಮತ್ತೆ ಕಾಲು ಹಿಡ್ಕೊಂಡು ಸೈಡ್ ಎಳ್ಕೊಂಡ್ ಬಂದ್ರು. ಮತ್ತೆ ಅಲ್ಲಿ ಧ್ರುವಂತ ಅವ್ರು ಇದ್ರು, ಧ್ರುವಂತ ಅವರು ರಕ್ಷಿತಾನ ಹಿಡ್ಕೋತೀನಿ ನಾನು ಹೋಗು ಅಂತ ಹೇಳಿದ್ರು. ಚಂದ್ರಪ್ರಭು ಅವರು ಮಾಳು ಅವ್ರನ್ನ ಹಿಡ್ಕೊಂಡು ಸೈಡ್ ಎಳ್ಕೊಂಡ್ ಬಂದಿದ್ರು, ಮಾಳು ಅವ್ರನ್ನ ಲಾಕ್ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಆಗಿದಂತ ಹಲ್ಲೆ ಇದು. ಏನು ಚಂದ್ರಪ್ರಭು ಅವರು ಸೈಡ್ಗೆ ಎಳ್ಕೊಂಬಂದು ಮಾಳು ಅವ್ರನ್ನ ಲಾಕ್ ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಎರಡು ತಂಡಗಳಲ್ಲಿ ಇದ್ದಂತ ರಿಮೈನಿಂಗ್ ಕಂಟೆಸ್ಟೆಂಟ್ಸ್ ಹೋಗ್ಬಿಟ್ಟು ಅಭಿ ಅವ್ರ ಹತ್ರ ಇದ್ದಂತ ಕಾಯಿನ್ಸ್ ನ ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಕಾವ್ಯ ಅವರಾಗಿರ್ಬೋದು, ರಿಷಾ ಅವರಾಗಿರ್ಬೋದು, ಇವರೆಲ್ಲರೂ. ಈ ಸಂದರ್ಭದಲ್ಲಿ ಚಂದ್ರಪ್ರಭಾ ಅವ್ರ ಹತ್ರ ಲಾಕ್ ಆಗಿದ್ದಂತ ಮಾಳು ಅವರು ಬಿಡಿಸ್ಕೊಂಡು ಜೋರಾಗಿ ಓಡೋಗ್ಬಿಟ್ಟು ಬೆಡ್ ಮೇಲೆ ಹತ್ತಿ ಕಾವ್ಯ ಅವರು ಏನು ಅಭಿ ಅವ್ರ ಹತ್ರ ಕಾಯಿನ್ಸ್ ಕಿತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಅವ್ರು ಕತ್ತಿ ಹಿಡ್ಕೊಂಡು ಸೈಡ್ಗೆ ಎಳೆದು ಬಿಸಾಕಿದ್ರು. ಇದೇ ಸಂದರ್ಭದ ಕುರಿತಾಗಿ ನಾನು ನಿಮ್ಗೆ ವಿಡಿಯೋದ ಪ್ರಾರಂಭದಲ್ಲಿ ಹೇಳಿದ್ದು, ಈ ಸಂದರ್ಭದಲ್ಲಿ ತುಂಬಾ ಅಂದ್ರೆ ತುಂಬಾ ಹಾರ್ಶಾಗಿ ಬಿಹೇವ್ ಮಾಡ್ಬಿಟ್ರು ಮಾಡುವವರು ಅಂತ ನನಗನ್ನಿಸ್ತು. ಆ ಹೀಟ್ ಆಫ್ the moment ಅಲ್ಲಿ ಅವ್ರಿಗೆ ಕಾಯಿನ್ಸ್ ಸೇವ್ ಮಾಡ್ಬೇಕು, ನಮ್ಮ ಟೀಮ್ ನಲ್ಲಿ ಇರುವಂತ ಕಂಟೆಸ್ಟೆಂಟ್ ಸೇವ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಫೀಲಿಂಗ್ ನಲ್ಲಿ ಇದ್ರು. ಅಲ್ಲಿ ಏನ್ ಮಾಡ್ತಾ ಇದೀನಿ ಅನ್ನೋ ಅರಿವೇ ಅವ್ರಿಗೆ ಆಗ್ಲಿಲ್ಲ. ಬೇಗ ಬೇಗನೆ ನಡೆದೋಯ್ತು ಆ ಒಂದು ಸಿಚುವೇಶನ್. ಪಟ್ ಅಂತ ಎಳೆದು ಬಿಸಾಕ್ಬಿಟ್ರು ಜೋರಾಗಿ ಕಾವ್ಯ ಅವ್ರನ್ನ. ಅಷ್ಟೊತ್ತಿಗೆ ಮನೇಲಿದ್ದಂತ ಕಂಟೆಸ್ಟೆಂಟ್ ಗಳೆಲ್ಲಾದ್ರೂ ಏನ್ ಇನ್ನಾಗಲ್ಲ ಕಿತ್ಕೊಳ್ಳೋಕೆ ಅಂತ ಅರ್ಥ ಆಗೋಯ್ತು ಅವ್ರಿಗೆ. ಅಂಡ್ ಅಷ್ಟೊತ್ತಿಗೆ ಇವರು ಏನ್ ಸಂಚಾಲಕರಾಗಿದ್ದು ಅಂತವ್ರು ಸಹ ಅಲ್ಲಿ ಇಂಟರಪ್ಟ್ ಆಗ್ಬಿಟ್ಟು ಬುದ್ಧಿ ಹೇಳಿದ್ರು, ಈ ತರ ಎಲ್ಲ ನೀವು ಮಾಡೋಂಗಿಲ್ಲ, ಬೇಕಾದ್ರೆ ನೀವು ಡಿಫೆಂಡ್ ಮಾಡ್ಕೊಳ್ಳಿ, ಅಟ್ಯಾಕ್ ಮಾಡ್ಕೊಳ್ಳಿ, ಅಲ್ಲೇ ಮಾಡೋ ರೇಂಜ್ಗೆಲ್ಲ ಹೋಗ್ಬೇಡಿ ಅಂತ ಬಂದ್ಬಿಟ್ಟು ಅಶ್ವಿನಿ ಗೌಡರು ಮತ್ತೆ ಸುದಿ ಅವರು ಮಾತಾಡಿದ್ರು. ಆಮೇಲೆ ಓಕೆ, ಅಲ್ಲಿ ಇನ್ನ ಪಾಯಿಂಟ್ಸ್ ಕಿತ್ಕೊಳಕ್ ಆಗಲ್ಲ ಅಂತ ಹೊರಗಡೆ ಬಂದ್ರು ಅಲ್ಲಿಂದ. ಆಕ್ಚುಲಿ ಅಭಿ ಅವರು ಏನ್ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂದ್ರೆ, 3 ಟಿ ಶರ್ಟ್ ಹಾಕೊಂಡು ಟೈಟ್ ಆಗಿ ಟಕ್ಕಿನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಒಳಗಡೆ ಕಾಯಿನ್ಸ್ ಇಟ್ಕೊಂಡು. ಸೊ ಅದರಿಂದ ಒಂದು ಟಿ ಶರ್ಟ್ ಕಿತ್ತರೂ ಸಹ ಇನ್ನೆರಡು ಟಿ ಶರ್ಟ್ ಇರೋದ್ರಿಂದ ಕಾಯಿನ್ಸ್ ಅಷ್ಟು ಈಸಿಯಾಗಿ ಸಿಗ್ಲಿಲ್ಲ ಅವ್ರಿಗೆ, ಬೇರೆ ತಂಡದವ್ರಿಗೆ. ಇನ್ನೇನ್ ಮಾಡೋದು, ಅಟ್ಯಾಕ್ ಮಾಡಿ ಪ್ರತಿಫಲ ಇಲ್ಲ ಅಂತ ಹೊರಗಡೆ ಬಂದು ಹಾಲಲ್ಲಿ ಕುತ್ಕೊಂಡು ಈ ರಿಮೈನಿಂಗ್ ಎರಡು ಟೀಮ್ಗಳು ಈಗಾಗ್ಲೇ ಮಚ್ಚಿಗೆ ಬಂದಿದ್ರಲ್ಲ, ಸೊ ಇವರೇ ಗುಸುಗುಸು ಮಾಡ್ಕೊಂತ ಇದ್ರು. ಯಾರು ಎಲ್ಲೋಗಿ ಮಚ್ಚಿಗೆ ಬಂದ್ರು, ಅಥವಾ ಧನುಷ್ ಅವ್ರು ಎಲ್ಲೋಗಿ ಮಚ್ಚಿಗೆ ಬಂದ್ರು ನೋಡ್ರಿ, ಅಥವಾ ಧ್ರುವಂತ್ ಅವ್ರು ಎಲ್ಲೋಗಿ ಮಚ್ಚಿಗೆ ಬಂದ್ರು ನೋಡ್ರಿ, ಅದನ್ನೇ ನಾವು ಅವ್ರಿಗೆ ಗೊತ್ತಿಲ್ದಿರ ಕದ್ಬಿಡೋಣ ಅನ್ನೋ ತರ ಇವ್ರೇನೆ ಮಾತಾಡ್ಕೋತಾ ಇದ್ರು. ಒಂದು ಏನ್ ಎರಡು ಟೀಮ್ಗಳು ಒಂದಾಗಿ ಹೋಗಿ ಅಭಿಯವ್ರ ಟೀಮ್ ಮೇಲೆ ಅಟ್ಯಾಕ್ ಮಾಡಿದ್ರು, ಇವ್ರೇನೆ ಗುಸುಗುಸು ಮಾಡ್ಕೊಂತ ಇದ್ರು, ಹೋಗ್ಲಿ ಈ ಟೀಮ್ ಅವ್ರದ್ ಕದಿಯಾನ, ಆ ಟೀಮ್ ಅವ್ರದ್ ಕದಿಯಾನ ಅಂತ. ಅಂಡ್ ಈ ಒಂದು ಸಂದರ್ಭದಲ್ಲಿ ಸೂರಜ್ ಅವರು ತುಂಬಾ ಅಂದ್ರೆ ತುಂಬಾನೇ ಒಳ್ಳೆ ಗೇಮ್ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರು. ಅವರೊಂದು ಟೀಮ್ ನ ತುಂಬಾ ಸ್ಟ್ರಾಂಗ್ ಆಗಿ ಡಿಫೆಂಡ್ ಮಾಡ್ಕೊಳ್ತಾ ಇದ್ರು. ಅಂಡ್ ಈ ಒಂದು ಟಾಸ್ಕ್ ನಲ್ಲಿ ಎರಡನೇ ರೌಂಡ್ ಆಗಿ ಈ ಒಂದು ತಂಡಗಳಿರುವಂತಹ ಲೇಡಿ ಕಂಟೆಸ್ಟೆಂಟ್ ಇಬ್ಬಿಬ್ಬರಾಗಿ ಗಾರ್ಡನ್ ಏರಿಯಾದಲ್ಲಿ ಮತ್ತೆ ಪಾಯಿಂಟ್ಸ್ ಕಲೆಕ್ಟ್ ಮಾಡ್ಬೇಕಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಸಹ ಏನು ಬಿಗ್ ಬಾಸ್ ಗಾರ್ಡನ್ ಅಲ್ಲಿ ಮೇಲೆಯಿಂದ ಕಾಯಿನ್ಸ್ ಎಸಿತಾ ಇದ್ರು, ಇವರು ಎರಡೆರಡು ಕಂಟೆಸ್ಟೆಂಟ್ ಗಳಾಗಿ ಕಾಯಿನ್ಸ್ ನ ಕಲೆಕ್ಟ್ ಮಾಡ್ಬೇಕಾಯ್ತು. ಈ ಒಂದು ಸಂದರ್ಭದಲ್ಲೂ ಸಹ ಮನೆಯಲ್ಲಿ ಇದ್ದಂತ ಲೇಡಿ ಕಂಟೆಸ್ಟೆಂಟ್ ಗಳು ಒಬ್ರನ್ನೊಬ್ರು ಲಾಕ್ ಮಾಡೋದಕ್ಕೆ, ಒಬ್ಬರ ಮೇಲೆ ಒಬ್ರು ಇದ್ ಮಾಡೋಕ್ಕೆಲ್ಲ ಪ್ರಯತ್ನ ಪಡ್ತಾ ಇದ್ರು. ಈ ಒಂದು ಗೇಮ್ ಯಾಕೋ ಒಂದ್ ಕಡೆ ಫಿಸಿಕಲ್ ಆಗ್ತಾನೆ ಹೋಗ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಇನ್ನ ಮುಂದುವರೆದ ದಿನಗಳಲ್ಲಿ ಇನ್ನ 2-3 ದಿನ ಈ ಟಾಸ್ಕ್ ಇರೋದ್ರಿಂದ ಇನ್ನ ಯಾವ್ದಾದ್ರು ನೆಕ್ಸ್ಟ್ ರೇಂಜ್ ಏನಾದ್ರು ಹೋಗ್ಬೋದಾ ಈ ಒಂದು ಟಾಸ್ಕ್ ಅಂತ ನನಗನ್ನಿಸ್ತಾ ಇದೆ. ಅಂಡ್ ಈ ಒಂದು ಟಾಸ್ಕ್ ನಲ್ಲಿ ಏನಪ್ಪಾ ಇನ್ನೊಂದು ಟ್ವಿಸ್ಟ್ ಅಂದ್ರೆ, ಯಾವೊಬ್ಬ ಕಂಟೆಸ್ಟೆಂಟ್ ಕಾಯಿನ ಕಲೆಕ್ಟ್ ಮಾಡ್ತಾರೋ ಅದೇ ಕಂಟೆಸ್ಟೆಂಟ್ ಕಾಯಿನ್ಸ್ ನ ಏನು ಸೇವ್ ಮಾಡ್ಕೊಬೇಕು. ಬಟ್ ಏನು ಅಟ್ಯಾಕ್ ಮಾಡಿ ಕಾಯಿನ್ಸ್ ನ ಕಿತ್ಕೊಳ್ಳೋ ಸಂದರ್ಭದಲ್ಲಿ ಟೀಮ್ ನಲ್ಲಿ ಇರುವಂತ ಎಲ್ಲರೂ ಅಟ್ಯಾಕ್ ಮಾಡಿ ಕಾಯಿನ್ಸ್ ನ ಕಿತ್ಕೋಬಹುದಂತೆ. ಇದು ಬಿಗ್ ಬಾಸ್ ಹೇಳಿರೋದು ಅಥವಾ ಸುದಿ ಅವ್ರು ಇಟ್ಟಿರೋ ರೂಲ್ ಅಂತ ನಮಗೂ ಕ್ಲಿಯರ್ ಆಗಿ ಲೈವ್ ನಲ್ಲಿ ಗೊತ್ತಾಗಿಲ್ಲ. ಬಟ್ ಲೈವ್ ನಲ್ಲಿ ಕಾಣಿಸಿದ್ದು ಈ ರೂಲ್ ಕಾಣಿಸಿತ್ತು. ಎರಡನೇ ರೌಂಡ್ ಕಂಪ್ಲೀಟ್ ಆಯ್ತು. ಎರಡನೇ ರೌಂಡ್ ಕಂಪ್ಲೀಟ್ ಆದ್ಮೇಲೆ ಗಿಲ್ಲಿ ಅವರು ಮತ್ತೆ ಧ್ರುವಂತ್ ಅವ್ರ ಟೀಮ್ ಅವರು ಏನು ಬಿಗ್ ಬಾಸ್ ಮನೆ ಬೆಡ್ರೂಮ್ ಅಲ್ಲಿ ಬಂದು ಕಾಯಿನ್ಸ್ ನ ಸೇವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಉಳಿದಂತ ಎರಡು ತಂಡಗಳು ಹೋಗ್ಬಿಟ್ಟು ಬಾತ್ರೂಮ್ ಅಲ್ಲಿ ಲಾಕ್ ಮಾಡ್ಕೊಂಡು ಕಾಯಿನ್ಸ್ ನ ಸೇವ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ರು. ಈ ಒಂದು ಟಾಸ್ಕ್ ನಲ್ಲಿ ಏನು 50, 20 ಮತ್ತೆ 100 ಅಂತ ಅಮೌಂಟ್ ಬರ್ದಿರುವಂತ ಕಾಯಿನ್ಸ್ ಕೊಂಡ ಏನು ಬಿಗ್ ಬಾಸ್ ಎಸಿತಾ ಇದ್ದಾರೆ. ಈ ಒಂದು ಕಾಯಿನ್ಸ್ ನ ಹೆಚ್ಚು ಯಾರು ಕಲೆಕ್ಟ್ ಮಾಡ್ತಾರೋ ಕಂಟೆಂಡರ್, ಅವ್ರನ್ನ ಈ ಕ್ಯಾಪ್ಟನ್ಸಿ ಕಂಟೆಂಡರ್ ತಗೊಂತಾರೋ ಅಥವಾ ತಂಡನೇ ತಗೊಂತಾರೋ ಅನ್ನೋದು ಕ್ಲಿಯರ್ ಕಟ್ ಆದಂತ ಇನ್ಫಾರ್ಮೇಶನ್ ಲೈವ್ ನಲ್ಲಿ ನಮ್ಗೆ ಸಿಗ್ಲಿಲ್ಲ. ಬಟ್ ತಂಡನೇ ತಗೊಂಬೋದು ಕಂಟೆಂಡರ್ಸ್ ಆಗಿ, ಆ ಒಂದು ತಂಡದಿಂದ ಒಬ್ರು ಕ್ಯಾಪ್ಟನ್ ಆಗ್ಬೋದು ಈ ಒಂದು ವಾರ ಅಂತ ನನಗೆ ಅನಿಸ್ತಾ ಇದೆ ಆ ಒಂದು ಟಾಸ್ಕ್ ನ ನೋಡಿದಾಗ. ಅಂಡ್ ಈ ಒಂದು ಟಾಸ್ಕ್ ನಲ್ಲಿ ಎಲ್ಲೋ ಒಂದ್ ಕಡೆ ಅಭಿ ಮತ್ತೆ ಮಾಳು ಅವ್ರ ಟೀಮ್ಗೆ ಸ್ವಲ್ಪ ಜಾಸ್ತಿನೇ ಫೇವರ್ ಆಗ್ಬೋದು ಅಂತ ನನ್ಗೆ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಅವರ ಒಂದು ಟೀಮ್ ಅಲ್ಲಿ ಮೂರ್ ಜನ ಇದ್ದಾರೆ. ಎಸ್ಪೆಷಲಿ ಸೂರಜ್ ಅವರಂತೂ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಡಿಫೆಂಡ್ ಮಾಡ್ತಾ ಇದ್ದಾರೆ. ಅವರ ಒಂದು ಫಿಸಿಕ್ ನಿಂದ ಬೇರೆ ಯಾರು ಸಹ ಅವರ ಟೀಮ್ ಹತ್ರಕ್ಕೆ ಬರೋದಕ್ಕೆ ಬಿಡ್ತಾ ಇಲ್ಲ. ಇವರು ರಘು ಅವ್ರನ್ನ ಲಾಕ್ ಮಾಡಿ ಇಟ್ಕೊಂಡಿದ್ರು ತುಂಬಾ ಹೊತ್ತು. ಮತ್ತೆ ಧನುಷ್ ಅವ್ರು ಅಟ್ಯಾಕ್ ಮಾಡಿದಾಗ ಧನುಷ್ ಅವರು ಅಭಿ ಅವ್ರ ಮೇಲೆ ಅಟ್ಯಾಕ್ ಮಾಡಿ ಕಾಯಿನ್ಸ್ ಕಿತ್ಕೊಳಕ್ ಆಗದೆ ಇರೋ ತರ ಡಿಫೆಂಡ್ ಮಾಡಿದ್ರು. ತುಂಬಾನೇ ಸ್ಟ್ರಾಂಗ್ ಕಂಟೆಂಡರ್ ಆಗಿ ಕಾಣಿಸ್ತಾ ಇದ್ದಾರೆ ಸೂರಜ್ ಅವರು. ಕೇವಲ ಬಾಡಿ ಮೂಲಕ ಸ್ಟ್ರಾಂಗ್ ಅಷ್ಟೇ ಅಲ್ಲ, ಸ್ವಲ್ಪ ಬುದ್ಧಿ ಸಹ ಉಪಯೋಗಿಸ್ತಾ ಇದ್ದಾರೆ. ಏನು ಈ ಟೀಮ್ ಇದ್ದಾರೆ, ಈ ಟೀಮ್ ಅವರು ರಶಿಕ್ ಅವ್ರು ಇತ್ಕೊಂಡು ಹೇಳ್ತಾರೆ ಮಾಳು ಅವ್ರ ಹತ್ರ, ಒಂದ್ ಕೆಲಸ ಮಾಡಿ, ನೀವು ಬಾತ್ರೂಮ್ಗೆ ಹೋಗೋ ತರ ಹೋಗ್ಬಿಟ್ಟು ರಿಮೈನಿಂಗ್ ಎರಡು ತಂಡಗಳು ಏನ್ ಕಾಯಿನ್ಸ್ ನ ಮಚ್ಚಿಟ್ಟಿಟ್ಟಿದಾರಲ್ಲೋ ಆ ಕಾಯಿನ್ಸ್ ನ ಹೋಗಿ ನೀವು ಕತ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಸೂರಜ್ ಅವ್ರು ಹೇಳ್ತಾರೆ, ಈಗಾಗ್ಲೇ ಎರಡೂ ತಂಡಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಹತ್ರ ಹೆಚ್ಚಿನ ಕಾಯಿನ್ಗಳಿದೆ. ಈಗ ನಮ್ಮ ಕೆಲಸ ಏನಂದ್ರೆ ನಮ್ಮ ಹತ್ರ ಇರುವಂತ ಕಾಯಿನ್ಸ್ ನಾವು ಸೇವ್ ಮಾಡ್ಕೊಳ್ಳೋಣ. ಆ ಎರಡೂ ತಂಡಗಳು ಚೆನ್ನಾಗಿ ಹೊಡೆದಾಡ್ತಾ ಇದಾವೆ ಪಾಯಿಂಟ್ಸ್ ನ ಒಬ್ರಿಂದ ಒಬ್ರು ಕಿತ್ಕೊಳ್ಳೋಕೆ. ಅವ್ರ ಫಸ್ಟ್ ಪಾಯಿಂಟ್ಸ್ ನಲ್ಲಿ ಒಬ್ರಿಂದ ಒಬ್ರು ಕಿತ್ಕೊಂಡು ಎಲ್ಲ ಸುಸ್ತಾಗಿ ಫಸ್ಟ್ ನಾವು ಡಿಫೆಂಡ್ ಮಾಡ್ಕೊಳ್ಳೋಣ, ನಮ್ಮ ಹತ್ರ ಇರೋ ನಮ್ಮ ಉಳ್ಸ್ಕೊಳ್ಳೋಣ, ಅತಿ ಆಸೆ ಪಡೋದಕ್ಕೆ ಹೋಗೋದ್ ಬೇಡ. ನಾವು ಈಗ ನಮ್ಮ ಹತ್ರ ಏನಾದ್ರು ಏನು ಕಾಯಿನ್ಸ್ ಕಮ್ಮಿ ಇದ್ರೆ ನಾವು ಬೇರೆಯವ್ರ ಮೇಲೆ ಅಟ್ಯಾಕ್ ಮಾಡಕ್ ಹೋಗೋಣ, ಇಲ್ಲಾಂದ್ರೆ ಇವಾಗ ನಮ್ಮ ಹತ್ರ ಕಾಯಿನ್ಸ್ ಜಾಸ್ತಿನೇ ಇದೆ, ಸೊ ನಾವು ಅಟ್ಯಾಕ್ ಏನ್ ಮಾಡೋದ್ ಬೇಡ. ಆ ಒಂದು ಸಂದರ್ಭ ಬಂದಾಗ ನಾವು ಅಟ್ಯಾಕ್ ಮಾಡಕ್ ಹೋಗೋಣ. ಇವಾಗ ಸದ್ಯಕ್ಕೆ ನಾವು ನಮ್ಮ ಹತ್ರ ಇರೋ ಕಾಯಿನ್ಸ್ ನ ಸೇವ್ ಮಾಡ್ಕೊಳ್ಳೋಣ, ಇವಾಗ ಸದ್ಯದ ಮಟ್ಟಿಗೆ ನಾವೇ ಮೇಲ್ಗೈಲಿ ಇದೀವಿ ಅಂತ ಮಾತಾಡ್ತಾ ಇದ್ರು. ಅಂಡ್ ಈ ಒಂದು ಟಾಸ್ಕ್ ನಲ್ಲಿ ಕೇವಲ ಈ ಒಂದು ಫೈಟ್ಸು ಅಥವಾ ಯುದ್ಧ ಭೂಮಿ ಅಷ್ಟೇ ಅಲ್ಲ, ತುಂಬಾ ಅಂದ್ರೆ ತುಂಬಾ ಫನ್ನಿ ಆಗಿರುವಂತ ಇನ್ಸಿಡೆಂಟ್ ಗಳೆಲ್ಲ ನಡೀತು. ಚಂದ್ರಪ್ರಭಾ ಅವರು ಎದುರಾಳಿ ತಂಡದವ್ರು ಬಂದ್ಬಿಟ್ಟು ಅಟ್ಯಾಕ್ ಮಾಡಕ್ ಟ್ರೈ ಮಾಡಿದ್ರು. ಅಯ್ಯೋ ನನ್ ಕಾಲ್ ಮುರಿದಾಯ್ತು, ಅಯ್ಯೋ ನನ್ ಕೈ ಮುರಿದಾಯ್ತು, ಅಯ್ಯೋ ನಾನು ಅದು ಮಾಡ್ಬಿಟ್ರು, ನಾನು ಇದು ಮಾಡ್ಬಿಟ್ರು ಅಂತ ಕಿರ್ಚಾಡ್ತಾ ಇದ್ರು. ಗಿಲ್ಲಿ ಅವರಂತೂ ನೋಡಿ ನನ್ ಮುಖನೇ ಶೇಪೇ ಚೇಂಜ್ ಆಗ್ಬಿಟ್ಟಿದೆ, ನನ್ ಕೈ ಮುರಿದ್ಬಿಟ್ಟಿದ್ದಾರೆ, ಅದು ಇದು ಅಂತ ಗಿಲ್ಲಿ ಅವ್ರು ಸಹ ಕಾಮಿಡಿ ಮಾಡ್ತಾ ಇದ್ರು. ಏನೇ ಸಿಚುವೇಶನ್ ಇರ್ಲಿ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅವರಂತೂ ಕಾಮಿಡಿ ಮಾಡೋದಂತೂ ಬಿಡ್ತಾನೆ ಇಲ್ಲ. ಏನು ಅಭಿ ಅವ್ರ ಮೇಲೆ ಹೋಗ್ಬಿಟ್ಟು ಅಟ್ಯಾಕ್ ಮಾಡಿ ಕಾಯಿನ್ಸ್ ಕಿತ್ಕೊಬೇಕಾಯ್ತು, ಆ ಒಂದು ಸಂದರ್ಭದಲ್ಲೂ ಸಹ ಗಿಲ್ಲಿ ಅವ್ರು ಕಾಮಿಡಿ ಮಾಡ್ತಾ ಇದ್ದಾರೆ. ಗಿಲ್ಲಿ ಅವರು ಅವ್ರ ಹತ್ರ ಇದ್ದಂತ ಕಾಯಿನ್ಸ್ ನ ಹೋಗಿ ಏನೋ ಬಾತ್ರೂಮ್ ಅಲ್ಲಿ ಮಚ್ಚಿಟ್ ಬಂದಿದ್ರು ಧ್ರುವಂತರು ಮತ್ತೆ ಗಿಲ್ಲಿ ಅವರು. ಎರಡನೇ ರೌಂಡ್ ಕಂಪ್ಲೀಟ್ ಆದ್ಮೇಲೆ ಉಳಿದಂತೆ ಎರಡೂ ತಂಡಗಳ ಕಂಟೆಸ್ಟೆಂಟ್ ಗಳು ಹೋಗ್ಬಿಟ್ಟು ಕಾಯಿನ್ಸ್ ನ ಸೇವ್ ಮಾಡೋದಕ್ಕೆ ಬಾತ್ರೂಮ್ ಹೋಗಿದ್ರು. ಅವಾಗ ಇವರು ಬಿಗ್ ಬಾಸ್ ಮನೆ ಒಳಗಡೆ ಬೆಡ್ರೂಮ್ ಒಳಗಡೆ ಕುತ್ಕೊಂಡು ಮಾತಾಡ್ತಾ ಇದ್ರು, ಅಯ್ಯೋ ನಾವು ಬಾತ್ರೂಮ್ ಒಳಗಡೆ ಅಲ್ವಾ ಕಾಯಿನ್ಸ್ ನ ಮಚ್ಚಿಟ್ಟಿರೋದು, ಈ ಎರಡು ತಂಡದಲ್ಲಿ ಯಾರಾದ್ರೂ ಒಬ್ರು ನಮ್ ಕಾಯಿನ್ಸ್ ತಗೊಂಡ್ಬಿಡ್ತಾರೇನೋ ಅಂತ ಮಾತಾಡ್ತಾ ಇದ್ರು. ನನಗಂತ ಆ ಒಂದು ಇನ್ಸಿಡೆಂಟ್ ನೋಡ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ನಗು ಬರ್ತಾ ಇತ್ತು. ಯಾಕೆ ಅಂದ್ಬಿಟ್ರೆ ಇವ್ರು ಬಾತ್ರೂಮ್ ಅಲ್ಲಿ ಕಾಯಿನ್ಸ್ ನ ಮಚ್ಚಿಟ್ಬಿಟ್ಟು ಎರಡನೇ ರೌಂಡ್ ಕಂಪ್ಲೀಟ್ ಆದ್ಮೇಲೆ ಬಾತ್ರೂಮ್ ಹೋಗಿ ಮತ್ತೆ ಅವ್ರ ಕಾಯಿನ್ಸ್ ನ ಸೇವ್ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಬೆಡ್ರೂಮ್ ಗೆ ಬಂದಿದ್ದಾರೆ. ಉಳಿದಂತ ಎರಡು ತಂಡಗಳು ಬಾತ್ರೂಮ್ ಹೋಗ್ಬಿಟ್ಟು ಲಾಕ್ ಮಾಡ್ಕೊಂಡು ಏನು ಕಾಯಿನ್ಸ್ ನ ಸೇವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಬಾತ್ರೂಮ್ ಅಲ್ಲಿ ಅಂದ್ರೆ ಇನ್ನೆಷ್ಟು ಜಾಗ ಇರುತ್ತೆ, ನಾಲ್ಕು ಗೋಡೆ ಇರುತ್ತೆ, ರಿಮೈನಿಂಗ್ ಅಲ್ಲಿ ಏನಾದ್ರು ಕಸ ಹಾಕಕ್ ಒಂದ್ ಬುಟ್ಟಿ ಇರುತ್ತೆ, ಇದೆಲ್ಲ ಇರುತ್ತೆ. ಸೊ ಆ ಬುಟ್ಟಿಯಲ್ಲಿ ಹಾಕಿರ್ತಾರೆ ಇವರು. ಅವರು ಒಳಗಡೆ ಹೋಗಿರೋಂಥ ಕಂಟೆಸ್ಟೆಂಟ್ ಗಳು ರಿಮೈನಿಂಗ್ ಎರಡು ಟೀಮ್ ಅವರು ಸಹ ಆ ಬುಟ್ಟಿ ಒಳಗಡೆ ಮಚ್ಚಿಡೋಣ ಇಲ್ಲ ಏನಿದೆ ಅಂತ ನೋಡಕ್ ಹೋದಾಗ ಈಸಿಯಾಗಿ ಇವ್ರ ಕಾಯಿನ್ಸ್ ಸಿಕ್ಕೇ ಸಿಗುತ್ತೆ. ಅಂಡ್ ಈ ಒಂದು ಸಂದರ್ಭದಲ್ಲಿ ಮೇ ಬಿ 100 ಅಂತ ಬರೆದಿರುವಂತ ಕಾಯಿನ್ಸ್ ಏನಾದ್ರು ಹೈಯೆಸ್ಟ್ ವ್ಯಾಲ್ಯೂ ಇರ್ಬೋದಾ ಅಂತ ಬಿಗ್ ಬಾಸ್ ಲೈವ್ ನಲ್ಲಿ ಮಾತಾಡ್ಕೊಳ್ತಾ ಇದ್ರು. ಅಂದ್ರೆ 100 ಕಾಯಿನ್ಸ್ ಹೆಚ್ಚಾಗಿ ಧನುಷ್ ಅವರ ಟೀಮ್ ಹತ್ರ ಇತ್ತು. ಯಾಕಂದ್ರೆ ಇವ್ರ ಹತ್ರ ನಮಗೆ ಲೈವ್ ನಲ್ಲಿ ರಘು ಅವ್ರ ಹತ್ರ 3 ಕಾಯಿನ್ಸ್ ಕಾಣಿಸ್ತು, ಮತ್ತೆ ಸ್ಪಂದನ ಅವ್ರ ಹತ್ರ ಸಹ 2 ಕಾಯಿನ್ಸ್ ಕಲೆಕ್ಟ್ ಮಾಡಿದೀನಿ ಅಂತ ಸ್ಪಂದನ ಅವರು ಸಹ ಹೇಳ್ತಾ ಇದ್ರು. ಈ ಒಂದು ಗೇಮ್ ನಲ್ಲಿ ನಿಮ್ಮ ಪ್ರಕಾರ ಯಾವ ಒಂದು ತಂಡ ಗೆಲ್ಬೋದು? ಈ ವಾರ ಬರುವಂತ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ಯಾವ ಒಂದು ತಂಡ ಸೆಲೆಕ್ಟ್ ಆಗ್ಬೋದು? ಅಂಡ್ ಈ ವಾರದ ಮೊದಲನೇ ಕ್ಯಾಪ್ಟನ್ ಆಗಿ ಯಾರು ಸೆಲೆಕ್ಟ್ ಆಗ್ಬೋದು ಅಂತ ನಿಮ್ಮ ಅನಿಸಿಕೆ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಮತ್ತೆ ಈ ಒಂದು ಟಾಸ್ಕ್ ನೀಡಬೇಕಾದ್ರೆ ಏನು ಸಂಚಾಲಕರಾಗಿ ಸುದಿ ಅವ್ರನ್ನ ಅಶ್ವಿನಿ ಗೌಡ ಅವ್ರನ್ನ ಇಟ್ಟಿದ್ರು. ಸುದಿ ಅವ್ರು ತುಂಬಾನೇ ತುಂಬಾ ಫೀಲ್ ಆಗ್ಬಿಟ್ರು ಪಾಪ. ಅಯ್ಯೋ, ನಾನು ಬಿಗ್ ಬಾಸ್ ಮನೆಯಲ್ಲಿ ಮೊದಲನೇ ಫೈನಲಿಸ್ಟ್ ಆದೆ, ಮತ್ತೆ ನನಗೆ ಪವರ್ ಅಸ್ತ್ರ ಬಂದ್ರು, ಇವಾಗ ನಾನು ಕ್ಯಾಪ್ಟನ್ ಸಹ ಆಗ್ಬಿಟ್ಟಿದ್ರೆ ನಾನು ಒಂಥರ ದಾಖಲೆ ಮಾಡ್ದಂಗೆ ಆಗ್ತಾ ಇತ್ತು. ಬಿಗ್ ಬಾಸ್ ಅವ್ರು ನಾನು ಅನ್ಯಾಯವಾಗಿ ಆಚೆ ಇಟ್ಬಿಟ್ರೆ ನಾನು ಇವಾಗ ಬರೇ ಸಂಚಾಲಕರಾಗಿ ಇರ್ಬೇಕೆ ಅಂದ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಫೀಲ್ ಆಗ್ತಾ ಇದ್ರು ಪಾಪ. ನಾನು ಗೇಮ್ ಆಡ್ಬಿಟ್ಟು ನನ್ಗೆ ಫಸ್ಟ್ ಕ್ಯಾಪ್ಟನ್ ಸಹ ನಾನೇ ಆಗ್ಬಿಡ್ಬೇಕಾಯ್ತು ಅನ್ನೋ ತರ ಅವರು ಮಾತಾಡ್ತಾ ಇದ್ರು. ಇದರೆಲ್ಲರ ಕುರಿತಾಗಿ ಕಂಪ್ಲೀಟ್ ಆದಂತ ಡೀಟೇಲ್ಸ್ ಇವಾಗ ನಾನು ನಿಮ್ಮ ಹತ್ರ ಕೊಟ್ಟಿದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನಾನು ಇಷ್ಟೆಲ್ಲ ಲೈವ್ ಅಪ್ಡೇಟ್ಸ್ ಆಗಿರ್ಬೋದು, ಬಿಗ್ ಬಾಸ್ ನ ಎಪಿಸೋಡ್ ರಿವ್ಯೂ ಆಗಿರ್ಬೋದು, ಅಂಡ್ ಪ್ರೋಮೋ ರಿವ್ಯೂಸ್ ಎಲ್ಲ ನಿಮಗೆ ನೀಡ್ತಾ ಇದ್ದೀನಿ. ನಿಮ್ ಕಡೆಯಿಂದ ನನಗೆ ಬೇಕಾಗಿರೋದು ಒಂದೇ ಒಂದು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. ನೀವು ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಷ್ಟು ನಮಗೆ ಉತ್ಸಾಹದಿಂದ ಇನ್ನು ಹೆಚ್ಚಿನ ವಿಡಿಯೋಸ್, ಹೆಚ್ಚಿನ ಅಪ್ಡೇಟ್ಸ್ ನಾನು ನಿಮ್ಗೆ ನೋಡ್ತಾ ಹೋಗ್ತೇನೆ. Thank you, ಧನ್ಯವಾದಗಳು.